ಉತ್ತಮ ಆಡಳಿತ ನಿರ್ವಹಣೆ ಈ ಮೂಲಕ ಶಿಕ್ಷಣ ಇಲಾಖೆಯಲ್ಲಿನ ಉತ್ತಮ ಸಾಧನೆಗಾಗಿ ಕೇಂದ್ರ ಮಾನವ ಸಂಪನ್ಮೂಲ ಇಲಾಖೆಯಿಂದ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್. ಚಂದ್ರಪಾಟೀಲ್ ಅವರನ್ನು ಅಭಿನಂದಿಸುವ ಸಮಾರಂಭವೊಂದು ಪಟ್ಟಣದಲ್ಲಿ ಏರ್ಪಾಡಾಗಿತ್ತು. ಇಲ್ಲಿನ ಬಿಇಒ ಕಚೇರಿ ಆವರಣದಲ್ಲಿ ತಾಲೂಕಿನ ಶಿಕ್ಷಕರ ಸಮೂಹ ಆಯೋಜಿಸಿದ ಸಮಾರಂಭವನ್ನು ತಹಸೀಲ್ದಾರ್ ಕೆಎನ್ ಲೋಕೇಶ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ತಮ್ಮ ಕ್ರಿಯಾಶೀಲತೆ ಕಾರ್ಯನಿರ್ವಹಣೆ ಮೂಲಕ ಶಿಕ್ಷಣ ಇಲಾಖೆಯಲ್ಲಿ ಉತ್ತಮ ಸಾಧನೆ ಮಾಡಿ ಇಡೀ ರಾಜ್ಯದಲ್ಲೇ ರಾಷ್ಟ್ರ ಪ್ರಶಸ್ತಿ ಪಡೆಯುವ ಮೂಲಕ ತಾಲೂಕಿಗೆ ಕೀರ್ತಿ ತಂದಿರುವ ಚಂದ್ರ ಪಾಟೀಲ್ ಅವರು ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಪ್ರಶಂಸಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಬಿಇಒ ಎಸ್. ಚಂದ್ರ ಪಾಟೀಲ್ ಅವರು, ಶಿಕ್ಷಕರ ಶ್ರಮದ ಫಲ ತನಗೆ ಈ ಪ್ರಶಸ್ತಿ ದೊರಕಲು ಸಾಧ್ಯ ಎಂದರು.
ಜೀವನ ಪರ್ಯಂತ ನೆನಪಿಡುವಂಥ ಸಂದರ್ಭ ಇದು. ಮತ್ತು ತಾವು ಏನು ಮಾತನಾಡ್ತಾ ಹೇಳ್ತಿದ್ರೆ ಒಂದೊಂದು ಮಾತು ಕೂಡ ಆ ಹೃದಯಕ್ಕೆ ಸ್ಪರ್ಶವಾಗ್ತಾ ಇತ್ತು ಅದು. ಮತ್ತು ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ತಾ ಇತ್ತು. ನೀವು ಮಾಡ ಹೇಳುವಂಥ ಒಂದೊಂದು ಮಾತು ಕೂಡ ನಾಳೆಯಿಂದ ನಾನು ಹೇಗೆ ಇರಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇತ್ತು ಅದು. ಸೊ ತಾವು ಹೇಳಿದಂಥ ಮಾತು ಪ್ರತಿಯೊಂದು ಕೂಡ ನನ್ನ ಕರ್ತವ್ಯವನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡಂಗಿತ್ತು. ಈ ಪ್ರಶಸ್ತಿಗಳು ಖುಷಿ ಪಡೋಕ್ಕಿಂತ ಹೆಚ್ಚಾಗಿ ನೆಕ್ಸ್ಟು ನೆಟ್ಟಿಗೆ ಕೆಲಸ ಮಾಡುವಂತ ಹೇಳ್ದಂಗಿರ್ತವೆ ಎಲ್ಲ ಪ್ರಶಸ್ತಿಗಳು. ಸೊ ಹಾಗಾಗಿ ಈ ಪ್ರಶಸ್ತಿ ಕೊಟ್ಟಿದ್ದು ನನ್ನನ್ನು ಇನ್ನಷ್ಟು ಶುದ್ಧ ಮಾಡ್ಕೊಳ್ಳಿಕ್ಕೆ ಸಹಕಾರಿ ಆಯಿತು ಅಂತೇಳಿ ನಾನು ಅಂದ್ಕೊಳ್ತೇನೆ. ಮತ್ತು ಭಾಳಷ್ಟು ಜನ ಸ್ನೇಹಿತರು ಹೇಳ್ತಿದ್ರು, ಇನ್ನೂ ಹೆಚ್ಚಿನ ಪ್ರಶಸ್ತಿ ಸಿಗಲಿ, ಇನ್ನೂ ಬೆಳೀಲಿ ಅಂತೇಳಿ. ಖಂಡಿತ ನಾವು ಬೆಳಿಬೇಕು ಅಂತ ಆಸೆ ಇರ್ತದೆ, ಒಂದು ದೊಡ್ಡ ಬೆಳಿಬೇಕು, ಹೆಮ್ಮರ ಆಗಬೇಕು, ದೊಡ್ಡ ಮ ದೊಡ್ಡದಾಗಿ ಬೆಳಿಬೇಕು ಅಂತೇಳಿ. ಆದರೆ ಬೆಳಿಬೇಕಂದ್ರೆ ಅದಕ್ಕೆ ಮೂಲ ಅಥವಾ ಬೇರು ನಮ್ಮ ಶಿಕ್ಷಕ ಮಿತ್ರರೇ.
ಇದೇ ವೇಳೆ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷ ಎಚ್. ಮಲ್ಲಿಕಾರ್ಜುನಯ್ಯ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಚ್. ನಾಗೇಶ, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಶ್ರೀನಿವಾಸ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿ, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಚಂದ್ರಶೇಖರ್, ಆನಂದ್, ಶಿವಶಂಕರ್, ವಿಎಲ್ ಬಸವರಾಜು, ಬಾಬು, ಕುಮಾರ್, ಧನಂಜಯ, ಸುಕನ್ಯಾ, ಸತ್ಯವತಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.